ಎಲ್ಲರಿಗೂ ನಮಸ್ಕಾರ. HONGIRANA EDUCATIONAL CHANNELಗೆ ಸ್ವಾಗತ. ಕನ್ನಡ ಬೋಧನಾಶಾಸ್ತ್ರ, ಗದ್ಯ ಬೋಧನಾ ಗುರಿಗಳು ಅಥವಾ ಉದ್ದೇಶಗಳು ಮತ್ತು ವಿಧಾನಗಳು. ಗದ್ಯ ಬೋಧನೆಯಲ್ಲಿ ಒಂದು ಪ್ರಶ್ನೆ ಇದ್ದೇ ಇರುತ್ತೆ ಮತ್ತು ಗದ್ಯ ಬೋಧನಾ ವಿಧಾನಗಳ ಮೇಲೆ ಪ್ರಶ್ನೆ ಕೇಳುವಂಥ ಚಾನ್ಸಸ್ ಇದೆ ನೋಡಿ. ಮೊದಲನೇದಾಗಿ ಗದ್ಯ ಸಾಹಿತ್ಯದ ಅರ್ಥ ಅಂದರೆ ಏನು ನೋಡಿ. ಛಂದೋ ನಿಯಮಗಳಿಗೆ ಒಳಪಡದ ಸರಣಿಯುಳ್ಳ ಪೂರ್ಣವಾಕ್ಯ ಸಹಿತವಾದ ತಾರ್ಕಿಕ ಪ್ರತಿಪಾದನೆಯೇ ಗದ್ಯ ಅನ್ನುವಂಥದ್ದು. ಗದ್ಯ ನಾವು ಸಾಮಾನ್ಯವಾಗಿ ಛಂದೋ ನಿಯಮಗಳಿಗೆ ಇಲ್ಲಿ ಛಂದಸ್ಸಾಗಿರ್ಬೋದು, ಮುಂತಾದ ಯಾವುದೇ ಛಂದೋ ನಿಯಮಗಳಿಗೆ ಇಲ್ಲಿ ಇರುವುದಿಲ್ಲ ಅನ್ನುವಂಥದ್ದು. ನಾವು ಮಾತನಾಡುವ ಭಾಷೆಯ ಸ್ವರೂಪ ಗದ್ಯದಂತೆ ಇದ್ದರೂ ಆಡುಭಾಷೆಗೂ ಗ್ರಂಥದ ಗದ್ಯಕ್ಕೂ ವ್ಯತ್ಯಾಸಗಳಿವೆ. ಗ್ರಂಥದ ಗದ್ಯದಲ್ಲಿ ವಿಷಯ ಜ್ಞಾನ, ತಿಳುವಳಿಕೆ ಮತ್ತು ಅವುಗಳನ್ನು ಪ್ರಸ್ತಾಪಿಸುವ ವಿಧಾನ ವಿಶಿಷ್ಟವಾಗಿರುತ್ತದೆ. ನೋಡಿ, ಗದ್ಯ ಸಾಹಿತ್ಯದಲ್ಲಿ ಕೂಡ ವ್ಯತ್ಯಾಸ ಇರುತ್ತೆ ಅನ್ನುವಂಥ, ಆಡು ಭಾಷೆಗೂ ಮತ್ತು ಪಠ್ಯಪುಸ್ತಕದ ಒಂದು ಗದ್ಯಕ್ಕೂ ವ್ಯತ್ಯಾಸಗಳಿವೆ ಅನ್ನುವಂಥದ್ದು. ನೆಕ್ಸ್ಟ್ ಮುಂದುವರೆದು ಗದ್ಯ ಬೋಧನೆಯ ಗುರಿಗಳು ಮತ್ತು ಉದ್ದೇಶಗಳು ಯಾವ್ಯಾವ ನೋಡಿ. ಇಲ್ಲಿ ಇದಂತರ ಮೇಲೆ ಪ್ರಶ್ನೆ ಇದ್ದೇ ಇರುತ್ತೆ. ಮೂರು ಆಪ್ಷನ್ಸನ್ನು ಸರಿಯಾಗಿರುವ ಕೊಟ್ಟು ಇವುಗಳಲ್ಲಿ ಯಾವುದು ವ್ಯತಿರಿಕ್ತವಾದದ್ದು ಅಥವಾ ಇದಕ್ಕೆ ಸಂಬಂಧಪಟ್ಟದಿರುವಂಥದ್ದು ಯಾವುದು ಅಂತೇಳಿ ಕೇಳುವಂತಹ ಚಾನ್ಸಸ್ ಇರುತ್ತೆ. ಮೊದಲನೇದಾಗಿ ಗದ್ಯ ಬೋಧನೆಯ ಗುರಿ ಅಥವಾ ಉದ್ದೇಶ ಯಾವುದು ಅಂತಂದರೆ ಅರ್ಥಗ್ರಹಿಕೆ ಮತ್ತು ಸ್ವತಂತ್ರ ಯೋಚನೆಯನ್ನು ಬೆಳೆಸುವುದು. ಮಕ್ಕಳಲ್ಲಿ ಅರ್ಥಗ್ರಹಿಕೆ ಮತ್ತು ಸ್ವತಂತ್ರ ಯೋಚನೆಯನ್ನು ಬೆಳೆಸುವುದಂಥದ್ದಾಗಿದೆ. ಎರಡನೇದಾಗಿ ಪದ ಸಂಪತ್ತು ಮತ್ತು ವಾಕ್ಯ ರಚನಾ ಸಾಮರ್ಥ್ಯವನ್ನು ಬೆಳೆಸುವುದು. ಮಗುವಿನಲ್ಲಿ ಹೆಚ್ಚಿನ ರೀತಿಯಲ್ಲಿರುವಂಥ ಪದ ಸಂಪತ್ತನ್ನು ಬೆಳೆಸುವುದಾಗಿದೆ ಹಾಗೂ ವಾಕ್ಯ ರಚನಾ ಸಾಮರ್ಥ್ಯವನ್ನು ಮಗುವಿನಲ್ಲಿ ಬೆಳವಣಿಗೆ ಮಾಡುವಂಥದ್ದು. ನೆಕ್ಸ್ಟ್ ಮೂರನೇದಾಗಿ ಮೌಖಿಕ ಹಾಗೂ ಲಿಖಿತ ಅಭಿವ್ಯಕ್ತಿ ಸಾಮರ್ಥ್ಯವನ್ನು ಬೆಳೆಸುವುದು. ಮಗುವಿಗೆ ಓರಲಾಗಿ ಮಾತನಾಡುವಂಥ ಸಾಮರ್ಥ್ಯ ಮತ್ತು ಬರವಣಿಗೆ ಸಾಮರ್ಥ್ಯ ನಾವು ಈ ಒಂದು ಗದ್ಯ ಬೋಧನೆಯ ಒಂದು ಗುರಿಯಿಂದ ಅಥವಾ ಉದ್ದೇಶದಿಂದ ನಾವು ಈಡೇರಿಸ್ಬೋದು ಅನ್ನುವಂಥದ್ದು. ನಾಲ್ಕನೇದಾಗಿ ಸಾಹಿತ್ಯ ಅಧ್ಯಯನ ಸಾಮರ್ಥ್ಯ ಬೆಳೆಸುವುದು. ಮಗುವಿನಲ್ಲಿ ವಿವಿಧ ರೀತಿಯಾದಂಥ ಸಾಹಿತ್ಯ ಪ್ರಕಾರಗಳಾದಂಥ ನಾಟಕ ಆಗಿರ್ಬೋದು, ಕತೆ ಆಗಿರ್ಬೋದು, ಕಾದಂಬರಿ ಆಗಿರ್ಬೋದು, ಮುಂತಾದ ಸಾಹಿತ್ಯ ಪ್ರಕಾರಗಳನ್ನು ಅಧ್ಯಯನ ಮಾಡಲಿಕ್ಕೆ ಸಾಮರ್ಥ್ಯವನ್ನು ಬೆಳೆಸುತ್ತೆ ಅನ್ನುವಂಥದ್ದು. ಐದನೇದಾಗಿ ಸಾಹಿತ್ಯ ಅಭಿರುಚಿಯನ್ನು ಬೆಳೆಸ್ ಬೆಳೆಸುವುದು. ಮಗು ಸ್ವತಃ ತಾನೇ ಕವನಗಳನ್ನು ರಚನೆ ಮಾಡಲಿಕ್ಕೆ, ಕಾದಂಬರಿಗಳನ್ನು ರಚನೆ ಮಾಡಲಿಕ್ಕೆ, ಚುಟುಕುಗಳನ್ನು ರಚನೆ ಮಾಡಲಿಕ್ಕೆ ಗದ್ಯ ಸಾಹಿತ್ಯ ಅನ್ನುವಂಥದ್ದು ಸಹಾಯ ಮಾಡುತ್ತೆ. ನೆಕ್ಸ್ಟ್ ಆರನೇದಾಗಿ ಓದುಗಾರಿಕೆಯ ಸಾಮರ್ಥ್ಯವನ್ನು ಬೆಳೆಸುವುದು. ಮಗುವಿನಲ್ಲಿ ಓದುಗಾರಿಕೆಯ ಒಂದು ಸಾಮರ್ಥ್ಯವನ್ನು ಬೆಳೆಸುವಂಥದ್ದು ಯಾವುದು ಅಂದರೆ ಗದ್ಯ ಬೋಧನೆಯ ಗುರಿಯಾಗಿದೆ. ನೆಕ್ಸ್ಟ್ ಏಳನೇದಾಗಿ ಸೃಜಲ ಸೃಜನಶೀಲತೆಯನ್ನು ಬೆಳೆಸುವುದು ಮತ್ತು ಪೋಷಿಸುವುದು. ಮಗುವಿನಲ್ಲಿ ಹೊಸತನವನ್ನು ಬೆಳೆಸುವಂಥದ್ದು ಮತ್ತು ಅದನ್ನು ಮುಂದಕ್ಕೆ ತೆಗೆದುಕೊಂಡು ಹೋಗಲಿಕ್ಕೆ ಸಹಾಯ ಮಾಡುತ್ತೆ ಅನ್ನುವಂಥದ್ದು ಗದ್ಯ ಬೋಧನೆ. ನೆಕ್ಸ್ಟ್ ಮುಂದುವರೆದು ವಿದ್ಯಾರ್ಥಿಗಳ ಶಬ್ದ ಭಂಡಾರ ಹೆಚ್ಚಿಸುವುದು. ಗದ್ಯ ಸಾಹಿತ್ಯದಿಂದ ಅಥವಾ ಗದ್ಯ ಬೋಧನೆಯಿಂದ ನಾವು ವಿದ್ಯಾರ್ಥಿಗಳಲ್ಲಿರುವಂಥ ಶಬ್ದ ಭಂಡಾರ ಸಾಮರ್ಥ್ಯವನ್ನು ಹೆಚ್ಚಿಸ್ಬೋದು ಅನ್ನುವಂಥದ್ದು. ನೆಕ್ಸ್ಟ್ ಕೊನೆಯದಾಗಿ ವ್ಯಕ್ತಿತ್ವ ವಿಕಸನಕ್ಕೆ ಇದು ಸಹಾಯಕಾರಿಯಾಗಿದೆ ಅನ್ನುವಂಥದ್ದು. ನೆಕ್ಸ್ಟ್ ಮುಂದುವರೆದು ಈ ಗದ್ಯ ಬೋಧನೆಯ ಹಂತಗಳು ಯಾವ್ಯಾವ ಅದಾವ ನೋಡಿ. ಮೊದಲನೇದಾಗಿ ಪೀಠಿಕೆ ಅನ್ನುವಂಥದ್ದು. ಮೊದಲನೇದಾಗಿ ಗದ್ಯ ಬೋಧನೆಯಲ್ಲಿ ನಾವು ಪೀಠಿಕೆ ಅಂತ ನೋಡ್ತೀವಿ. ಗದ್ಯ ಬೋಧನೆಯನ್ನು ಮಾಡುವಾಗ ನಾವು ಪೀಠಿಕೆಯನ್ನು ಹಾಕಿಕೊಂಡು ಆ ಗದ್ಯಕ್ಕೆ ಬೇಕಾದಂಥ ಎಲ್ಲ ಒಂದು ತಯಾರಿಯನ್ನು ನಾವಿಲ್ಲಿ ಮಾಡಿಕೊಳ್ಬೇಕಾಗುತ್ತೆ ಅನ್ನುವಂಥದ್ದು. ನೆಕ್ಸ್ಟ್ ಮುಂದುವರೆದು ಉದ್ದೇಶ ನಿರೂಪಣೆ. ಆ ಗದ್ಯಕ್ಕೆ ಸಂಬಂಧಪಟ್ಟಂಥ ಆ ಪಠ್ಯಪುಸ್ತಕ ಅಥವಾ ಪಾಠದಲ್ಲಿ ಇರುವಂಥ ಉದ್ದೇಶಗಳನ್ನು ನಾವು ನಿರೂಪಣೆ ಮಾಡಬೇಕಾಗುತ್ತೆ, ಮಗುವಿಗೆ ತಿಳಿಸ್ಕೊಡ್ಬೇಕಾಗತ್ತೆ ಅನ್ನುವಂಥದ್ದು. ನೆಕ್ಸ್ಟ್ ಮೂರನೇದಾಗಿ ಪಾಠದ ಬೆಳವಣಿಗೆ. ಈ ಪಾಠದ ಬೆಳವಣಿಗೆ ಅನ್ನುವಂಥದ್ದು ಭಾಳ ಇಂಪಾರ್ಟೆಂಟ್ ಆಗಿರುವಂಥದ್ದು. ಇದು ಹೃದಯ ಭಾಗ ಅಂತೇಳಿ ನಾವು ಕೂಡ ಕರಿತೀವಿ ನೋಡಿ. ಗದ್ಯ ಬೋಧನೆಯ ಹೃದಯ ಭಾಗ ಯಾವುದು ಅಂದರೆ ಅದು ಪಾಠದ ಬೆಳವಣಿಗೆ. ಈ ಪಾಠದ ಬೆಳವಣಿಗೆಯಲ್ಲಿ ಹಲವಾರು ವಾಕ್ಯಗಳಾಗಿರ್ಬೋದು, ಪದಗಳ ಅರ್ಥ ಆಗಿರ್ಬೋದು, ನಿಯಮಗಳಾಗಿರ್ಬೋದು, ಸಂಧಿಗಳಾಗಿರ್ಬೋದು, ಎಲ್ಲ ಒಟ್ಟಾರೆಯಾಗಿ ಈ ಒಂದು ವಿಷಯದ ನಿರೂಪಣೆ ಇಲ್ಲಿ ಕಂಡುಬರುತ್ತೆ ಅನ್ನುವಂಥದ್ದು. ನೆಕ್ಸ್ಟ್ ನಾಲ್ಕನೇದಾಗಿ ಪುನರಾವರ್ತನೆ. ನಾವು ತರಗತಿಯಲ್ಲಿ ಕಲಿಸಿರುವಂಥ ವಿಷಯ ವಸ್ತುವನ್ನು ಮಗುವಿಗೆ ಪ್ರಶ್ನೆಗಳ ಮೂಲಕ ಪುನರಾವರ್ತನೆ ಮಾಡ್ತೀವಿ ಅನ್ನುವಂಥದ್ದು ತರಗತಿಯಲ್ಲಿ. ಐದನೇದಾಗಿ ಮನೆಗೆಲಸ. ಇದೆಲ್ಲ ಗದ್ಯ ಬೋಧನೆ ಕೊನೆಯ ಹಂತ ಯಾವುದಂದರೆ ಮಗುವಿಗೆ ಮನೆಗೆಲಸ ಕೊಡುವಂಥದ್ದು ಅಥವಾ ಗೃಹಪಾಠ ಕೊಡುವಂಥದ್ದು. ನೋಡಿ, ಯಾವ ರೀತಿ ಪ್ರಶ್ನೆ ಆಗ್ಬೋದು ಅಂದರೆ ಗದ್ಯ ಬೋಧನೆಯ ಹೃದಯ ಅಂತ ಯಾವುದನ್ನು ಕರಿತೀವಿ ಅಂದರೆ ಅದು ಪಾಠ ಬೆಳವಣಿಗೆ ಅನ್ನುವಂಥದ್ದು. ಅಥವಾ ಈ ಐದು ಹಂತಗಳಲ್ಲಿ ಯಾವುದಾದ್ರೂ ಮೂರು ಹಂತಗಳನ್ನು ಕೊಟ್ಟು ಬೇರೆ ಹಂತಗಳನ್ನು ಕೊಡುವಂತಹ ಚಾನ್ಸಸ್ ಇದೆ ನೋಡಿ. ನೆಕ್ಸ್ಟ್ ಮುಂದುವರೆದು ಗದ್ಯ ಬೋಧನಾ ವಿಧಾನಗಳು ಯಾವ್ಯಾವು? ಪ್ರಮುಖವಾಗಿ ಗದ್ಯ ಬೋಧನೆಗಳ ಮೇಲೆ ಒಂದಂತೂ ಪ್ರಶ್ನೆ ಇದ್ದಿರುತ್ತೆ ನೋಡಿ. ಮೊದಲನೇದಾಗಿ ಪಠ್ಯಪುಸ್ತಕ ವಿಧಾನ ಅನ್ನುವಂಥದ್ದು. ಈ ಪಠ್ಯಪುಸ್ತಕ ವಿಧಾನವನ್ನು ನಾವು ಎಲ್ಲೆಲ್ಲಿ ಬಳಸ್ತೀವಿ, ಏಕೆ ಬಳಸ್ತೀವಿ ಅನ್ನುವಂಥದ್ದು ನೋಡಿ. ಪಠ್ಯಪುಸ್ತಕದ ಸಹಾಯದಿಂದ ಬೋಧಿಸುವ ಪದ್ಧತಿಯಾಗಿದೆ. ಪಠ್ಯ ಹೆಸರು ಹೇಳುತ್ತೆ, ಪಠ್ಯಪುಸ್ತಕದ ಸಹಾಯದಿಂದ ನಾವು ಮಗುವಿಗೆ ಬೋಧನೆ ಮಾಡುವಂಥದ್ದೇ ಪಠ್ಯಪುಸ್ತಕ ವಿಧಾನ ಆಗಿದೆ ಅನ್ನುವಂಥದ್ದು ನೋಡಿ. ಪಠ್ಯಪುಸ್ತಕ ಪದ್ಧತಿಯು ಶಿಕ್ಷಣದ ಬೋಧನಾ ವಿಧಾನದಲ್ಲಿ ಬಹಳ ಪ್ರಾಚೀನ ಮತ್ತು ಸರಳ ವಿಧಾನವಾಗಿದೆ. ಬಹಳಷ್ಟು ವರ್ಷಗಳಿಂದಲೂ ಕೂಡ ಇದು ಪಠ್ಯಪುಸ್ತಕ ಪದ್ಧತಿ ಅನ್ನುವಂಥದ್ದು ಶಿಕ್ಷಣ ರಂಗದಲ್ಲಿ ಇದೆ ಅನ್ನುವಂಥ ಪ್ರಶ್ನೆ ಈ ರೀತಿ ಕೂಡ ಆಗ್ಬೋದು. ಶಿಕ್ಷಣದ ಬೋಧನಾ ವಿಧಾನದಲ್ಲಿ ಬಹಳ ಪ್ರಾಚೀನ ಮತ್ತು ಸರಳ ವಿಧಾನ ಯಾವುದು ಅಂತೇಳಿ ಕೂಡ ಪ್ರಶ್ನೆ ಆಗುವಂತಹ ಚಾನ್ಸಸ್ ಇದೆ. ನೆಕ್ಸ್ಟ್ ಎರಡನೇ ಪಾಯಿಂಟ್ ಏನಿದೆ ಅಂತಂದರೆ ಪಠ್ಯಪುಸ್ತಕ ವಿಧಾನವು ಓದುಗಾರಿಕೆಯ ಮೇಲೆ ಅವಲಂಬಿಸಿದೆ. ಶಿಕ್ಷಕರ ಒಂದು ಓದುಗಾರಿಕೆಯ ಮೇಲೆ ಇದು ಅವಲಂಬಿಸಿದೆ ಅನ್ನುವಂಥದ್ದು. ನೆಕ್ಸ್ಟ್ ಮೂರನೇದಾಗಿ ಮೊದಲು ಗದ್ಯ ಭಾಗವನ್ನು ಗಟ್ಟಿಯಾಗಿ, ಸ್ಪಷ್ಟವಾಗಿ ಮತ್ತು ಅಲ್ಲಲ್ಲಿ ಬರುವ ಸಂಭಾಷಣೆ ಧಾಟಿ ಚೆನ್ನಾಗಿ ಮನಸ್ಸಿಗೆ ಹಿಡಿಯುವಂತೆ ಓದಬೇಕು. ಶಿಕ್ಷಕರಾದವರು ಈ ಪಠ್ಯಪುಸ್ತಕ ಪದ್ಧತಿಯಲ್ಲಿ ಅಥವಾ ವಿಧಾನದಲ್ಲಿ ಮಗುವಿಗೆ ಮನದಟ್ಟಾಗುವಂತಹ ರೀತಿಯಲ್ಲಿ ಜೋರಾಗಿ ಸ್ಪಷ್ಟವಾಗಿ ಸಂಭಾಷಣೆಯ ಮೂಲಕ ಮಗುವಿಗೆ ತಿಳಿಸ್ಕೊಡ್ಬೇಕಾಗುತ್ತೆ ಅನ್ನುವಂಥದ್ದು. ನೆಕ್ಸ್ಟ್ನೇ ಪಾಯಿಂಟು, ಪಾಠದ ವಿಷಯ ಜ್ಞಾನವನ್ನು ಅರ್ಥ ಮಾಡಿಕೊಳ್ಳುವಂತೆ ಗಟ್ಟಿಯಾಗಿ ಸ್ಪಷ್ಟವಾಗಿ ಮಕ್ಕಳಿಂದ ಓದಿಸಬೇಕು. ಶಿಕ್ಷಕರು ಓದಿದ ನಂತರ ಆ ಮಗುವಿಗೆ ನಿರರ್ಗಳವಾಗಿ ಓದಲಿಕ್ಕೆ ಅವಕಾಶವನ್ನು ಮಾಡಿಕೊಡ್ಬೇಕು ಅನ್ನುವಂಥದ್ದು ಇದರ ಒಂದು ಮುಖ್ಯ ಆಗಿರುವಂಥ ಅಂಶ. ನೆಕ್ಸ್ಟು ಕೊನೆಯದಾಗಿ ಗದ್ಯ ಪಾಠದ ವಿಷಯಕ್ಕೆ ಸಂಬಂಧಿಸಿದಂತೆ ಪ್ರಶ್ನೆಗಳನ್ನು ಕೇಳಬಹುದು ಅಥವಾ ಕೇಳುವುದು ಅನ್ನುವಂಥದ್ದು. ಕೊನೆಯದಾಗಿ ಆ ಮಗುವಿಗೆ ಆ ಪಠ್ಯಕ್ಕೆ ಸಂಬಂಧಪಟ್ಟ ಹಾಗೆ ಪ್ರಶ್ನೆಗಳನ್ನು ಕೇಳುವುದು ಅನ್ನುವಂಥದ್ದು. ನೆಕ್ಸ್ಟ್ ಮುಂದುವರೆದು ಈ ಪಠ್ಯಪುಸ್ತಕ ವಿಧಾನದಿಂದ ಏನು ಅನುಕೂಲಗಳಾಗ್ತವೆ ಅನ್ನುವಂಥದ್ದು ಪ್ರಶ್ನೆ. ಮೊದಲನೇದಾಗಿ, ಶಿಕ್ಷಕರ ವಾಚನದಿಂದ ವಿದ್ಯಾರ್ಥಿಗಳು ಓದುವ ಕ್ರಮ ಕಲಿಯುತ್ತಾರೆ. ಶಿಕ್ಷಕರ ಒಂದು ಮಾದರಿ ಓದುವಿನಿಂದ ಮಗು ಕೂಡ ಆ ಆಲಿಸುವಿಕೆ ಕೌಶಲ್ಯದಿಂದ ಕೂಡ ಬೆಳೀತದೆ. ಅದರ ಜೊತೆಗೆ ಶಿಕ್ಷಕರು ಯಾವ ರೀತಿಯಾಗಿ ಓದಿದ್ದಾರೆ ಅನ್ನುವುದರ ಮಗು ಕೂಡ ಶಿಕ್ಷಕರನ್ನು ಅನುಸರಿಸುತ್ತೆ ಅನ್ನುವಂಥದ್ದು. ಅದರಿಂದ ಓದುವ ಕ್ರಮ ಮಕ್ಕಳು ಕಲಿಯುತ್ತಾರೆ. ನೆಕ್ಸ್ಟ್ ಎರಡನೇ ಪಾಯಿಂಟು, ಓದಿದ ಭಾಗದ ವಿಷಯ ವಿವರ ಗ್ರಹಿಸಿ ಸ್ವಂತ ವಾಕ್ಯಗಳಲ್ಲಿ ಹೇಳುತ್ತಾರೆ. ಶಿಕ್ಷಕರು ಓದಿದಂಥ ಕೆಲವು ಸಂಭಾಷಣೆ ರೀತಿಯಲ್ಲಿರುವಂಥ ಪಠ್ಯಪುಸ್ತಕವನ್ನು ಮಗು ತನ್ನ ಸ್ವಂತ ವಾಕ್ಯದಲ್ಲಿ ಮಗು ಹೇಳುತ್ತೆ ಅನ್ನುವಂಥದ್ದು. ಮೂರನೇದಾಗಿ, ಭಾಷಾ ಪ್ರಕ್ರಿಯೆಗಳನ್ನು ಗುರುತಿಸುತ್ತಾರೆ. ಮಗುವಿಗೆ ಆಗಿರ್ಬೋದು, ಶಿಕ್ಷಕರು ಇಲ್ಲಿ ಭಾಷಾ ಪ್ರಕ್ರಿಯೆಗಳನ್ನು ಗುರುಸ್ ಗುರುತಿಸಲಿಕ್ಕೆ ಸಹಾಯಕಾರಿಯಾಗಿದೆ ಅನ್ನುವಂಥದ್ದು. ನೆಕ್ಸ್ಟ್ ನಾಲ್ಕನೇದಾಗಿ, ನಿಖರವಾದ ಪದ ಅಥವಾ ಪದಗುಚ್ಛಗಳನ್ನು ಬಳಸುತ್ತಾರೆ. ಶಿಕ್ಷಕರ ಮಾರ್ ಮಾದರಿ ಓದಿನಿಂದ ಯಾವ ರೀತಿಯಾಗಿ ಮಗು ಆಲಿಸುತ್ತೆ, ಅನಂತರ ಮಗು ಕೂಡ ಒಂದು ಪದ ಮತ್ತು ಪದಗುಚ್ಛಗಳನ್ನು ಇಲ್ಲಿ ಬಳಸುತ್ತೆ ಅನ್ನುವಂಥದ್ದು. ಐದನೇದಾಗಿ, ಪಠ್ಯಪುಸ್ತಕ ವಿಧಾನದಿಂದ ಶ್ರಮ, ಸಮಯ ಮತ್ತು ಹಣದ ಉಳಿತಾಯ ಆಗುತ್ತೆ. ಈ ಒಂದು ವಿಧಾನದಿಂದ ಶ್ರಮವು ಕೂಡ ಕಡಿಮೆ ಆಗುತ್ತೆ ಅನ್ನುವಂಥದ್ದು. ಆರನೇದಾಗಿ, ವಿದ್ಯಾರ್ಥಿಗಳಲ್ಲಿ ಆಲಿಸುವಿಕೆ ಮತ್ತು ಓದುಗಾರಿಕೆ ಕೌಶಲ್ಯ ಬೆಳೆಸುತ್ತದೆ. ಮಗುವಿನಲ್ಲಿ ಏನು ಮಾಡುತ್ತೆ, ಶಿಕ್ಷಕರ ಮಾದರಿ ಓದೋದ್ರಿಂದ ಆಲಿಸುವಿಕೆ ಅನ್ನುವಂಥ ಕೌಶಲ್ಯ ಬೆಳೆಯುತ್ತೆ. ಅನಂತರ ಓದುಗಾರಿಕೆ, ಮಗುವೇ ಸ್ವತಃ ತಾನೇ ಓದೋದ್ರಿಂದ ಓದುಗಾರಿಕೆ ಕೌಶಲ್ಯ ಕೂಡ ಇದರಿಂದ ಬೆಳೆಯುತ್ತೆ ಅನ್ನುವಂಥದ್ದು. ನೆಕ್ಸ್ಟು ಏಳನೇದಾಗಿ, ಪಠ್ಯಪುಸ್ತಕ ವಿಧಾನವು ವಿದ್ಯಾರ್ಥಿಗಳಲ್ಲಿ ಚಿಂತನೆ ಮತ್ತು ಯೋಚನಾ ಸಾಮರ್ಥ್ಯ ಬೆಳೆಸುತ್ತದೆ. ಮಗುವಿನಲ್ಲಿ ಸ್ವತಃ ಪ್ರಶ್ನೆಗಳಿಗೆ ಉತ್ತರ ಮಾಡೋದ್ರಿಂದ ಅಥವಾ ಸ್ವಂತ ವಾಕ್ಯಗಳಲ್ಲಿ ಬಳಸೋದರಿಂದ ವಿದ್ಯಾರ್ಥಿಗಳಲ್ಲಿ ಯೋಚನೆ ಮತ್ತು ಚಿಂತನಾ ಸಾಮರ್ಥ್ಯ ಬೆಳೆಸುತ್ತದೆ. ಕೊನೆಯದಾಗಿ, ಸ್ವ ಅಧ್ಯಯನಕ್ಕೆ ಸಹಾಯಕಾರಿಯಾಗಿದೆ. ಪಠ್ಯಪುಸ್ತಕ ಮಗುವಿನ ಒಂದು ಸ್ವ ಅಧ್ಯಯನಕ್ಕೆ ಸಹಾಯಕಾರಿಯಾಗಿದೆ ಅನ್ನುವಂಥದ್ದು. ನೆಕ್ಸ್ಟ್ ಮುಂದುವರೆದು ಎರಡನೇ ವಿಧಾನವಾಗಿರುವಂಥದ್ದು ಗದ್ಯ ವಿಧಾನದಲ್ಲಿ ಕಂಡುಬರುವಂಥದ್ದು ಬೋಧನಾ ವಿಧಾನ ಅನ್ನುವಂಥದ್ದು. ಹಾಗಾದರೆ ಈ ಬೋಧನಾ ವಿಧಾನ ಅಂದರೆ ಏನು ನೋಡಿ, ಶೈಕ್ಷಣಿಕ ವಿಷಯಗಳನ್ನು ಆಟದ ರೂಪದಲ್ಲಿ ಬದಲಾಯಿಸಿ ವಿವಿಧ ಚಟುವಟಿಕೆಗಳ ಮೂಲಕ ಆಸಕ್ತಿಕರವಾಗಿ ಆಕರ್ಷಕವಾಗಿ ಬೋಧಿಸುವ ಪದ್ಧತಿಯಾಗಿದೆ. ಕ್ರೀಡಾ ವಿಧಾನ ಹೆಸರು ಹೇಳುತ್ತೆ, ಆಟಗಳ ಮೂಲಕ ಒಂದು ಶಿಕ್ಷಣದಲ್ಲಿ ಬೋಧಿಸುವಂತಹ ಪ್ರಕ್ರಿಯೆಯಾಗಿದೆ ಅಥವಾ ಪಾಠಗಳನ್ನು ಬೋಧಿಸುವಂತಹ ಪ್ರಕ್ರಿಯೆ ಆಗಿದೆ ಅನ್ನುವಂಥದ್ದು.
ಈ ಪದ್ಧತಿಯು ಮಾಡುತ್ತಾ ಕಲಿ, ಆಡುತ್ತಾ ಕಲಿ, ಪಾಲ್ಗೊಂಡು ಕಲಿ ಎಂಬ ತತ್ವದ ಮೇಲೆ ಅನ್ವಯ ಆಗಿದೆ ಅನ್ನುವಂಥ. ಮಗು ಇಲ್ಲಿ ಮಾಡುತ್ತೆ ಮತ್ತು ಅನಂತರ ಆಡುತ್ತೆ, ಆಟದಲ್ಲಿ ಪಾಲ್ಗೊಂಡು ವಿಷಯ ವಸ್ತುವನ್ನು ಕಲಿಯುತ್ತೆ ಅನ್ನುವಂಥದ್ದು ನೋಡಿ. ನೆಕ್ಸ್ಟು ಕ್ರೀಡಾ ಪದ್ಧತಿಯ ಪ್ರತಿಪಾದಕ ಅಂತೇಳಿ ನಾವು ಕಾಲ್ಡ್ವೆಲ್ ಕುಕ್ರವರನ್ನು ಕರಿತೀವಿ. ಇದು ಪ್ರಶ್ನೆ ಆಗಿದೆ, ಕ್ರೀಡಾ ಪದ್ಧತಿಯ ಪ್ರತಿಪಾದಕ ಯಾರು ಅಂತೇಳಿ ಪ್ರಶ್ನೆ ಆಗಿದೆ ನೋಡಿ. ನೆಕ್ಸ್ಟ್ ಮುಂದುವರೆದು, ಇದು ಚಟುವಟಿಕೆ ಪ್ರಧಾನವಾಗಿದ್ದು ನಿರ್ಬಂಧರಹಿತ ಮುಕ್ತ ವಾತಾವರಣದಲ್ಲಿ ಸ್ವಾಭಾವಿಕವಾಗಿ ಕಲಿಕೆ ಮೂಡಬೇಕೆನ್ನುವುದು ಈ ಪದ್ಧತಿಯ ಮುಖ್ಯ ಲಕ್ಷಣವಾಗಿದೆ. ಈ ಒಂದು ಕ್ರೀಡಾ ವಿಧಾನದಲ್ಲಿ ಮಗು ಸ್ವಾಭಾವಿಕವಾಗಿ ತನ್ನಿಂದ ತಾನೇ ಏನಾಗಬೇಕು, ಚಟುವಟಿಕೆಗಳಲ್ಲಿ ಕೈಗೊಂಡು ಮಾಡುತ್ತಾ ಆಡುತ್ತಾ ಕಲಿಬೇಕು ಅನ್ನುವಂಥದ್ದು. ನಿರ್ಬಂಧ ಯಾವುದೇ ರೀತಿಯಾದಂಥ ರಿಸ್ಟ್ರಿಕ್ಷನ್ ಇದರಲ್ಲಿ ಇರುವುದಿಲ್ಲ ಅನ್ನುವಂಥದ್ದು. ನೆಕ್ಸ್ಟ್ ಮುಂದುವರೆದು, ಬೌದ್ಧಿಕ ಚುರುಕುತನ, ಸೃಜನಶೀಲತೆ ಮತ್ತು ಕಲಿಕೆಯತ್ತ ಆಕರ್ಷಣೆ, ಕ್ರೀಡಾ ಸ್ಫೂರ್ತಿ ಇದರ ಬಹುಮುಖ್ಯ ಲಕ್ಷಣಗಳಾಗಿವೆ. ಬೌದ್ಧಿಕ ಚುರುಕುತನ ಇದರಿಂದ ಬೆಳೆಯುತ್ತದೆ ಮತ್ತು ಮಗುವಿನಲ್ಲಿ ಸೃಜನಶೀಲತೆ ಅನ್ನುವಂಥದ್ದು ಬೆಳೆಯುತ್ತೆ ಮತ್ತು ಕಲಿಕೆಯ ಕಡೆ ಮಗುವಿಗೆ ಆಕರ್ಷಣೆ ಆಗುತ್ತೆ ಅನ್ನುವಂಥ. ಆಟದಲ್ಲಿ ಆಟ ಇರುವುದರಿಂದ ಮಗುವಿಗೆ ಆಟದ ಜೊತೆಗೆ ಪಾಠವೂ ಕೂಡ ಕಲಿಯುತ್ತೆ ಅನ್ನುವಂಥದ್ದು. ನೆಕ್ಸ್ಟ್ ಮುಂದುವರೆದು, ಮಕ್ಕಳು ಸಹಜವಾಗಿ ಆಟದಲ್ಲಿ ತೋರುವ ಒಲವನ್ನು ಬೋಧನೆಯಲ್ಲಿ ಬಳಸಿಕೊಳ್ಳುವುದು ಕ್ರೀಡಾ ಪದ್ಧತಿಯ ಬಹುಮುಖ್ಯ ಅಂಶವಾಗಿದೆ. ಮಗು ಆಟದಲ್ಲಿ ಯಾವ ರೀತಿಯಾಗಿ ಒಲವು ತೋರುತ್ತೆ ಅದೇ ಒಲವನ್ನು ಈ ಪಠ್ಯಕ್ಕೆ ಅಥವಾ ಬೋಧನೆಯಲ್ಲಿ ಶಿಕ್ಷಕರು ಅವರನ್ನು ಮನಪರಿವರ್ತನೆಗೊಳಿಸುವುದು ಅನ್ನುವಂಥದ್ದು ಆಗಿದೆ ಅನ್ನುವಂಥದ್ದನ್ನು ಬಳಸುವುದು ಅನ್ನುವಂಥದ್ದು. ನೆಕ್ಸ್ಟ್ ಮುಂದುವರೆದು, ಭಾಷಾ ಪಾಠಗಳಲ್ಲಿ ಕ್ರೀಡಾ ಪದ್ಧತಿಯನ್ನು ಪೂರ್ಣ ಪಾಠಕ್ಕೆ ಅನ್ವಯಿಸಲಾಗದೇ ಇದ್ದರೂ ಕೆಲವು ಚಟುವಟಿಕೆಗಳನ್ನು ಪಾಠ ಬೋಧನೆ ವಿವಿಧ ಹಂತಗಳಲ್ಲಿ ಬಳಸಬಹುದು. ಈ ಕ್ರೀಡಾ ಪದ್ಧತಿ ಅನ್ನುವಂಥದ್ದು ಇಡೀ ನಾವು ಪಾಠಕ್ಕೆ ಅನ್ವಯಿಸಲಾಗದಿದ್ರೂ ಕೂಡ ಕೆಲವು ಭಾಗಗಳಲ್ಲಿ ಅಥವಾ ಕೆಲವು ಪೂ ಅರ್ಧ ಭಾಗಕ್ಕೆ ನಾವು ಆದರೂ ಕೂಡ ಇದನ್ನು ಬಳಸ್ಬೋದು ಅನ್ನುವಂಥದ್ದು. ಇಲ್ಲಿ ಪ್ರಶ್ನೆ ಯಾವ ರೀತಿ ಆಗುತ್ತೆ ಅಂದರೆ, ಕ್ರೀಡಾ ಪದ್ಧತಿಯ ಪ್ರತಿಪಾದಕ ಯಾರಂತ ಕೇಳ್ಬೋದು ಅಥವಾ ಮಾಡುತ್ತಾ ಕಲಿ ಆಡುತ್ತಾ ಕಲಿ ಅನ್ನುವ ಕೇಳುವಂತಹ ಚಾನ್ಸ್ ಇರುತ್ತೆ ನೋಡಿ. ನೆಕ್ಸ್ಟ್ ಮುಂದುವರೆದು, ಈ ಕ್ರೀಡಾ ಪದ್ಧತಿಯ ಅನುಕೂಲಗಳು ಏನೇನು ಅದಾವ ನೋಡಿ. ಮೊದಲನೇದಾಗಿ ಮಕ್ಕಳಲ್ಲಿ ಸೃಜನಶೀಲತೆ ಹೆಚ್ಚಿಸುತ್ತದೆ ಮತ್ತು ಮ ಅಂದರೆ ಮಕ್ಕಳಲ್ಲಿ ವಿವಿಧ ರೀತಿಯಾದಂತಹ ಚಟುವಟಿಕೆ ರೀತಿಯಿಂದ ಇರಲಿಕ್ಕೆ ಇದು ಸಹಾಯಕಾರಿಯಾಗಿದೆ. ಎರಡನೇದಾಗಿ ಮಕ್ಕಳಲ್ಲಿ ಕ್ರೀಡಾ ಸ್ಫೂರ್ತಿ ಬೆಳೆಸುತ್ತದೆ. ಆಟಗಳಲ್ಲಿ ಮಗು ಎಲ್ಲರೂ ಭಾಗವಹಿಸುವುದರಿಂದ ಮಗುವಿನಲ್ಲಿ ಕ್ರೀಡಾ ಸ್ಫೂರ್ತಿ ಅನ್ನುವಂಥದ್ದು ಬೆಳೆಸುತ್ತೆ. ನೆಕ್ಸ್ಟು ಈ ಪದ್ಧತಿಯಿಂದ ಕಲಿಕೆಯು ಆಸಕ್ತಿದಾಯಕವಾಗಿರುತ್ತೆ. ಆಟ ಇರುವುದರಿಂದ ಕ್ರೀಡೆಗಳಲ್ಲಿ ಮಗು ತನ್ನಿಂದ ತಾನೇ ಭಾಗವಹಿಸುವುದರಿಂದ ಆಸಕ್ತಿಕರ ಆಗಿರುತ್ತೆ. ನೆಕ್ಸ್ಟ್ ಮುಂದುವರೆದು, ಎಲ್ಲ ಜ್ಞಾನೇಂದ್ರಿಯಗಳ ಬಳಕೆಗೆ ಸಹಾಯಕಾರಿಯಾಗಿದೆ ಅನ್ನುವಂಥದ್ದು. ಇಲ್ಲಿ ಮಗು ಆಟದಲ್ಲಿ ಇರೋದ್ರಿಂದ ಭಾಳಷ್ಟು ಆ್ಯಕ್ಟಿವ್ ಇರೋದ್ರಿಂದ ಎಲ್ಲ ಜ್ಞಾನೇಂದ್ರಿಯಗಳ ಬಳಕೆಗೆ ಇದು ಸಹಾಯಕಾರಿ ಆಗುತ್ತೆ ಅನ್ನುವಂಥದ್ದು. ನೆಕ್ಸ್ಟ್ ಮುಂದುವರೆದು, ಮಾಡುತ್ತಾ ಕಲಿ ಆಡುತ್ತಾ ಕಲಿ ಎಂಬ ತತ್ವ ಇದರ ಮುಖ್ಯ ಆಧಾರವಾಗಿದೆ. ಈ ರೀತಿ ಪ್ರಶ್ನೆ ಕೂಡ ಆಗ್ಬೋದು ನೋಡಿ. ಮಾಡುತ್ತಾ ಕಲಿ ಆಡುತ್ತಾ ಕಲಿ ಎಂಬುದು ಈ ಪದ್ಧತಿಯ ಒಂದು ತತ್ವ ಅಥವಾ ಆಧಾರವಾಗಿದೆ ಅಂತೇಳಿ ಕೂಡ ಕೇಳುವಂತಹ ಚಾನ್ಸಸ್ ಇದೆ. ನೆಕ್ಸ್ಟು ಮಕ್ಕಳಲ್ಲಿ ಗ್ರಹಣ ಶಕ್ತಿ ಮತ್ತು ಸ್ಮರಣ ಶಕ್ತಿ ಹೆಚ್ಚಿಸುತ್ತದೆ. ಮಗು ಕ್ರೀಡೆಯ ಮೂಲಕ ಆಸಕ್ತಿದಾಯಕವಾಗಿ ಕಲಿಯುವುದರಿಂದ ಮಕ್ಕಳಲ್ಲಿ ನೆನಪಿನ ಶಕ್ತಿ ಅನ್ನುವಂಥದ್ದು ಹೆಚ್ಚಿಸುತ್ತೆ ಅನ್ನುವಂಥದ್ದು, ಸ್ಮರಣೆ ಕೂಡ ಇಲ್ಲಿ ಹೆಚ್ಚಿನ ಕಾಲ ದೀರ್ಘಕಾಲ ಉಳಿಯುತ್ತೆ ಅನ್ನುವಂಥದ್ದು. ನೆಕ್ಸ್ಟು ವಿವಿಧ ಭಾಷಾ ಕೌಶಲ್ಯಗಳ ಸ್ವಾಧೀನಪಡಿಸಿಕೊಳ್ಳಲು ಸಹಾಯಕಾರಿಯಾಗಿದೆ. ಭಾಷಾ ಕೌಶಲ್ಯಗಳಾದಂಥ ಆಲಿಸುವಿಕೆ ಆಗಿರ್ಬೋದು, ಮಾತುಗಾರಿಕೆ, ಓದುಗಾರಿಕೆ ಮತ್ತು ಬರವಣಿಗೆ ಇದರಿಂದ ನೆನಪು ಸ್ವಾಧೀನಪಡಿಸಿಕೊಳ್ಳಲಿಕ್ಕೆ ಮಗುವಿಗೆ ಸಹಾಯಕಾರಿಯಾಗುತ್ತೆ ಅನ್ನುವಂಥದ್ದು. ನೆಕ್ಸ್ಟ್ ಮುಂದುವರೆದು ಮಕ್ಕಳಲ್ಲಿ ಅಡಕವಾಗಿರುವ ಪ್ರತಿಭೆಯನ್ನು ಹೊರತೆಗೆಯಲು ನೆರವು ನೀಡುತ್ತದೆ. ಈ ಕ್ರೀಡಾ ಪದ್ಧತಿ ಮಗುವಿನಲ್ಲಿ ಅಡಕವಾಗಿರುವಂತಹ ಪ್ರತಿಭೆಗಳನ್ನು ಹೊರತೆಗೆಯಲಿಕ್ಕೆ ಇದು ಸಹಾಯ ಮಾಡುತ್ತೆ ಅನ್ನುವಂಥದ್ದು. ನೆಕ್ಸ್ಟ್ ಮುಂದುವರೆದು ಭಾಳಷ್ಟು ಇಂಪಾರ್ಟೆಂಟ್ ಆಗಿರುವಂಥ ಗದ್ಯ ಬೋಧನೆಯ ಮತ್ತೊಂದು ವಿಧಾನ ಅಂತಂದರೆ ಅದು ಯೋಜನಾ ಪದ್ಧತಿ ಅನ್ನುವಂಥದ್ದು. ಈ ಯೋಜನಾ ಪದ್ಧತಿಯನ್ನು ಮೊದಲ ಬಾರಿಗೆ ಬಳಸಿದವರು ಜಾನ್ ಡೂಯಿ ಅನ್ನುವಂಥವ್ರು. ಇದು ಪ್ರಶ್ನೆ ಆಗಿದೆ ನೋಡಿ, ಜಾನ್ ಡೂಯಿ ಯೋಜನಾ ಪದ್ಧತಿಯನ್ನು ಮೊದಲು ಬಳಸಿದವರು ಯಾರು ಅಂತೇಳಿ ಪ್ರಶ್ನೆ ಆಗಿದೆ. ನೆಕ್ಸ್ಟ್ ಮುಂದುವರೆದು ಯೋಜನಾ ಪದ್ಧತಿಯ ಜನಕ ಅಂತೇಳಿ ನಾವು ಕೀಲ್ ಪ್ಯಾಟ್ರಿಕ್ ಅವರನ್ನು ಕರಿತೀವಿ. ಯಾಕೆ ಅಂತಂದರೆ ಈ ಯೋಜನಾ ಪದ್ಧತಿಯನ್ನು ಭಾಳಷ್ಟು ಪ್ರಸಿದ್ಧಿಗೊಳಿಸಿದವರು ಯಾರು ಅಂತಂದರೆ ಕೀಲ್ ಪ್ಯಾಟ್ರಿಕ್ ಅವರು. ಯೋಜನಾ ಪದ್ಧತಿಯ ಜನಕ ಅಂತ ಪ್ರತಿಪಾದಕ ಅಂತ ಇವರನ್ನು ಕರೀತಾರೆ. ಕೀಲ್ ಪ್ಯಾಟ್ರಿಕ್ ಅವರು ಯೋಜನಾ ಪದ್ಧತಿಗೆ ಸಂಬಂಧಪಟ್ಟಂತೆ ಏನು ಹೇಳ್ತಾರೆ ನೋಡ್ರಿ ವಾಕ್ಯ: ಸಾಮಾಜಿಕ ಸನ್ನಿವೇಶದಲ್ಲಿ ಕೈಗೊಂಡ ಒಂದು ಹೃದಯಪೂರ್ವಕ ಮತ್ತು ಉದ್ದೇಶಪೂರ್ವಕ ಚಟುವಟಿಕೆಯಾಗಿದೆ. ಅಂದರೆ ಸಾಮಾಜಿಕ ಸನ್ನಿವೇಶದಲ್ಲಿ ಹೃದಯಪೂರ್ವಕವಾಗಿ ಮತ್ತು ಉದ್ದೇಶಪೂರ್ವಕವಾಗಿ ಕೈಗೊಂಡಿರುವಂಥ ಒಂದು ಚಟುವಟಿಕೆ ಆಗಿದೆ ಅಂತ ಹೇಳ್ತಾರೆ. ನೆಕ್ಸ್ಟು ಸ್ಟೀವನ್ಸನ್ ಅವರು ಏನು ಹೇಳ್ತಾರೆ ಯೋಜನಾ ಪದ್ಧತಿಗೆ ಸಂಬಂಧಪಟ್ಟಂಗೆ, ಯೋಜನೆ ಎಂದರೆ ಸ್ವಾಭಾವಿಕ ಸನ್ನಿವೇಶದಲ್ಲಿ ಪೂರ್ಣಗೊಳಿಸಲು ತೆಗೆದುಕೊಂಡ ಒಂದು ಸಮಸ್ಯೆಯಾತ್ಮಕ ಚಟುವಟಿಕೆಯಾಗಿದೆ. ನೋಡಿ, ಪ್ರಶ್ನೆ ಆಗುವಂತಹ ಸಂಭವ ಇದೆ ನೋಡಿ ವಾಕ್ಯಗಳ ಮೇಲೆ. ನೆಕ್ಸ್ಟ್ ಮೂರನೇದಾಗಿ ಬಲ್ಲಾರ್ಡ್ ಎನ್ನುವಂಥ ಒಬ್ಬ ವಿದ್ವಾಂಸ ಶಾಲೆಗೆ ತರಲ್ಪಟ್ಟ ನಿಜ ಜೀವನದ ಒಂದು ಭಾಗವೇ ಯೋಜನೆಯಾಗಿದೆ ಅನ್ನುವಂಥದ್ದು. ಇದು ಕೂಡ ಪ್ರಶ್ನೆ ಆಗಿದೆ. ನೆಕ್ಸ್ಟ್ ಮುಂದುವರೆದು ಸಮಸ್ಯಾತ್ಮಕ ಚಟುವಟಿಕೆ ಮತ್ತು ಸ್ವಾಭಾವಿಕ ಚಟುವಟಿಕೆಯನ್ನು ಶೈಕ್ಷಣಿಕ ಕ್ಷೇತ್ರಕ್ಕೆ ಬಳಸಿಕೊಂಡಾಗ ಅದನ್ನೇ ಯೋಜನಾ ಪದ್ಧತಿ ಎಂದು ಕರೆಯುತ್ತಾರೆ. ಯಾವುದಾದ್ರೂ ಒಂದು ಸಮಸ್ಯೆ ಇತ್ತಪ್ಪ ಅಂತಂದರೆ ಆ ಸಮಸ್ಯೆಯನ್ನು ನಿವಾರಣೆ ಮಾಡಲಿಕ್ಕೆ ನಾವು ಶೈಕ್ಷಣಿಕ ರಂಗದಲ್ಲಿ ಅದನ್ನು ಬಳಸಿಕೊಂಡಿದ್ದೇ ಆದರೆ ಅದನ್ನೇ ನಾವು ಯೋಜನಾ ಪದ್ಧತಿ ಅಂತೇಳಿ ಕರಿಬೋದು. ನೆಕ್ಸ್ಟು ಇದು ಮಾಡಿ ಕಲಿ ಎಂಬ ತತ್ವದ ಮೇಲೆ ನಿಂತಿದೆ ಅನ್ನುವಂಥದ್ದು. ಅದು ಆಡುತ್ತಾ ಕಲಿ ಮಾಡಿ ಕಲಿ ಅನ್ನುವಂಥದ್ದು ಯೋಜನಾ ಪದ್ಧತಿ. ಇದು ಕೇವಲ ಮಾಡಿ ಕಲಿ ಎಂಬ ತತ್ವದ ಮೇಲೆ ನಿಂತಿದೆ ಅನ್ನುವಂಥದ್ದು. ನೆಕ್ಸ್ಟ್ ಮುಂದುವರೆದು ಈ ಯೋಜನಾ ಪದ್ಧತಿಯ ಹಂತಗಳು ಯಾವ್ಯಾವ ಅದಾವ ನೋಡಿ. ಯೋಜನಾ ಪಂತ ಹಂತ ಪದ್ಧತಿಯ ಹಂತಗಳ ಮೇಲೆ ಕೂಡ ಒಂದು ಪ್ರಶ್ನೆ ಆಗಿದೆ. ಈ ಯೋಜನಾ ಪದ್ಧತಿಯ ಹಂತಗಳಲ್ಲಿ ಯಾವುದು ಅಲ್ಲ ಅಂತೇಳಿ ಕರೆದಿದ್ದಾರೆ. ಅಥವಾ ಯೋಜನಾ ಪದ್ಧತಿಯ ಮೊದಲ ಹಂತ ಯಾವುದು ಅಥವಾ ಯೋಜನಾ ಪದ್ಧತಿಯ ಕೊನೆಯ ಹಂತ ಯಾವುದು ಅಂತೇಳಿ ಕೂಡ ಪ್ರಶ್ನೆ ಆಗುವಂಥ ಚಾನ್ಸಸ್ ಇದೆ, ಕೇಳಿದ್ದಾರೆ ಕೂಡ. ಮೊದಲನೇದಾಗಿ ಸನ್ನಿವೇಶವನ್ನು ಒದಗಿಸುವುದು ಅನ್ನುವಂಥದ್ದು. ಯಾವ ರೀತಿ ಸನ್ನಿವೇಶ ಅಂತಂದರೆ ನಾವು ಆ ಸಮಸ್ಯೆಗೆ ಸಂಬಂಧಪಟ್ಟಂಗೆ ಆ ಸಮಸ್ಯೆಯನ್ನು ನಾವು ಗುರುತಿಸುವುದು ಮತ್ತು ಆ ಸಮಸ್ಯೆಗೆ ಬೇಕಾದಂತಹ ಎಲ್ಲ ಒಂದು ತಯಾರಿಯನ್ನು ನಾವಿಲ್ಲಿ ಮಾಡಿಕೊಳ್ಬೇಕಾಗುತ್ತೆ. ನಂತರ ಯೋಜನೆಯ ಆಯ್ಕೆ, ಆ ಸಮಸ್ಯೆಯನ್ನು ಸನ್ನಿ ಸಮಸ್ಯೆನ ಆಯ್ಕೆ ಮಾಡಿ ಆಯ್ಕೆ ಮಾಡಿಕೊಂಡ ನಂತರ, ಸನ್ನಿವೇಶ ಒದಗಿಸಿದ ನಂತರ ಆ ಯೋಜನೆಗೆ ತಕ್ಕಂತೆ ನಾವು ಯೋಜನೆ ಮಾಡಬೇಕಾಗತ್ತೆ, ಆಯ್ಕೆಯನ್ನು ಮಾಡ್ಕೊಳ್ಬೇಕಾಗತ್ತೆ. ಮೂರನೇದಾಗಿ ಯೋಜನೆಯ ಯೋಜನೆ. ಯೋಜನೆಗೆ ಸಂಬಂಧಪಟ್ಟಂಗೆ ಸಮಸ್ಯೆನ ಆಯ್ಕೆ ಮಾಡಿಕೊಂಡ ನಂತರ ಆ ಯೋಜನೆ ಯಾವ ರೀತಿಯಾಗಿ ಮಾಡಬೇಕನ್ನುವಂಥದ್ದು ಕೂಡ ಆಯ್ಕೆ ಮಾಡ್ಕೊಂಡ ನಂತರ ಆ ಯೋಜನೆಯನ್ನು ಯಾವ ರೀತಿಯಾಗಿ ನಾವು ಅದನ್ನು ಕೈಗೊಳ್ಳಬೇಕು ಅನ್ನಲಿಕ್ಕೆ ಮತ್ತೊಂದು ಪ್ಲ್ಯಾನ್ ಮಾಡಬೇಕಾಗುತ್ತೆ. ಅದನ್ನೇ ಯೋಜನೆಯ ಯೋಜನೆ ಅಂತ ಕರೀಲಾಗುತ್ತೆ. ನೆಕ್ಸ್ಟ್ ನಾಲ್ಕನೇದಾಗಿ ಕಾರ್ಯಾಚರಣೆ ಅನ್ನುವಂಥದ್ದು. ಈ ಕಾರ್ಯಾಚರಣೆ ಅನ್ನುವಂಥದ್ದು ಆ ಯೋಜನೆಯನ್ನು ಕಾರ್ಯರೂಪಕ್ಕೆ ತರುತ್ತೆ ಅನ್ನುವಂಥದ್ದು. ಐದನೇದಾಗಿ ಮೌಲ್ಯಮಾಪನ. ಅದರಿಂದ ನಾವೇನು ಕೈಗೊಂಡಿದ್ದೀವಿ ಅನ್ನುವಂಥದ್ದು ಮೌಲ್ಯಮಾಪನದ ಮೂಲಕ ಕೈಗೊಳ್ಳಬೇಕಾಗತ್ತೆ. ಕೊನೆಯದಾಗಿ ದಾಖಲಿಸುವಿಕೆ ಅನ್ನುವಂಥ, ಅದರಿಂದ ಏನು ಪರಿಣಾಮ ಬೀರಿದೆ ಅದನ್ನು ನಾವು ದಾಖಲೆಯ ರೂಪದಲ್ಲಿ, ವರದಿಯ ರೂಪದಲ್ಲಿ ಬರೀಬೇಕಾಗುತ್ತೆ. ಅದನ್ನು ನಾವು ದಾಖಲಿಸುವಿಕೆ ಅನ್ನುವಂಥ ಕರಿತೀವಿ. ಈ ಪ್ರಶ್ನೆ ಆಗಿದೆ ನೋಡಿ ಈ ಹಂತಗಳ ಮೇಲೆ. ನೆಕ್ಸ್ಟ್ ಮುಂದುವರೆದು ಯೋಜನಾ ಪದ್ಧತಿಯಿಂದ ನಮಗೇನೇನು ಅನುಕೂಲಗಳಾಗ್ತವೆ ನೋಡಿ. ಕಲಿಕೆಯು ಸ್ವಾಭಾವಿಕ ಸನ್ನಿವೇಶದಲ್ಲಿ ಸಾಗುವುದು. ಕಲಿಕೆ ಅನ್ನುವಂಥದ್ದು ಯಾವುದೇ ರೀತಿಯಾದಂಥ ನಿರ್ಬಂಧವಿಲ್ಲದ ಪ್ರದೇಶದಲ್ಲಿ ನಡೆಯುತ್ತೆ ಅನ್ನುವಂಥದ್ದು. ನೆಕ್ಸ್ಟ್ ಮುಂದುವರೆದು ಸೂಕ್ತ ಪಾಠವನ್ನು ಆಯ್ದುಕೊಳ್ಳುವಾಗ ಚರ್ಚೆ ಮಾಡೋದ್ರಿಂದ ಸಂಭಾಷಣೆ ಜರುಗಿ ಯೋಗ್ಯ ಸನ್ನಿವೇಶವನ್ನು ರೂಪಿಸಬಹುದು. ಮೂರನೇದಾಗಿ ವಿದ್ಯಾರ್ಥಿಗಳು ಪ್ರತಿಯೊಂದು ಕೆಲಸವನ್ನು ಮಾಡಿರುವುದರ ಬಗ್ಗೆ ವರದಿ ತಯಾರಿಸುವುದರಿಂದ ಬರಹದ ಶಕ್ತಿಗೆ ತರಬೇತಿ ಸಿಗುತ್ತದೆ. ನೋಡಿ, ಆವಾಗಲೇ ಹೇಳಿದೆ ನಾನು, ಯೋಜನೆಯನ್ನು ನಾವು ದಾಖಲಿಸುವುದರಿಂದ, ವರದಿ ಮಾಡೋದರಿಂದ ಮಗುವಿನಲ್ಲಿ ಕೂಡ ಬರವಣಿಗೆ ಅನ್ನುವಂಥದ್ದು ಕೌಶಲ್ಯ ಬೆಳೆಯುತ್ತೆ ಅನ್ನುವಂಥದ್ದು. ನೆಕ್ಸ್ಟ್ ನಾಲ್ಕನೇದಾಗಿ ಯೋಜನೆಗೆ ಮಾಹಿತಿ ಸಂಗ್ರಹಿಸಲು ವಿವಿಧ ಗ್ರಂಥಗಳಿಂದ ಪಠ್ಯಪುಸ್ತಕದ ಪಾಠಕ್ಕೆ ಹೆಚ್ಚಿನ ಮಾಹಿತಿ ಸಂಗ್ರಹಿಸಲು ತರಬೇತಿ ಗಳಿಸುತ್ತಾರೆ. ಯೋಜನೆಗೆ ಸಂಬಂಧಪಟ್ಟಂತೆ ಮಾಹಿತಿಯನ್ನು ಸಂಗ್ರಹಿಸಲು ವಿದ್ಯಾರ್ಥಿಗಳು ಬೇರೆ ಬೇರೆ ಪುಸ್ತಕಗಳನ್ನು ಅನ್ವ ಬಳಸುವುದರಿಂದ ಇಲ್ಲಿ ವಿವಿಧ ರೀತಿಯಾದಂಥ ಗ್ರಂಥಗಳನ್ನು ಸಂಗ್ರಹಿಸಲಿಕ್ಕೆ ಇದು ಸಹಾಯಕಾರಿಯಾಗುತ್ತೆ ಅನ್ನುವಂಥದ್ದು. ನೆಕ್ಸ್ಟು ಇದರಿಂದ ಓದುವ ಹವ್ಯಾಸ ಬೆಳೆಯುತ್ತದೆ. ಸಾಮಾನ್ಯವಾಗಿ ಯೋಜನಾ ಪದ್ಧತಿಯಿಂದ ನಾವು ಮಗುವಿನಲ್ಲಿ ಓದುವ ಹವ್ಯಾಸವನ್ನು ಕೂಡ ಬೆಳೆಸ್ಬೋದು. ಆರನೇದಾಗಿ ಮಗುವಿನ ಸ್ವಾತಂತ್ರ್ಯಕ್ಕೆ ಬೆಂಬಲ ಸಿಗುತ್ತೆ. ಮಗು ಸ್ವತಂತ್ರವಾಗಿ ಇಲ್ಲಿ ಕಲೀಲಿಕ್ಕೆ ಅವಕಾಶ ಮಾಡಿಕೊಡುತ್ತೆ ಅನ್ನುವಂಥದ್ದು. ಏಳನೇದಾಗಿ ಮನೋವೈಜ್ಞಾನಿಕ ಕಲಿಕೆಯ ನಿಯಮಗಳಿಗೆ ಒಳಪಟ್ಟು ಮಾಡಿ ಕಲಿ ಎಂಬ ತತ್ವದ ಮೇಲೆ ಇದು ಆಧಾರಿತವಾಗಿದೆ ಅನ್ನುವಂಥದ್ದು. ಎಂಟನೇದಾಗಿ ಶಿಕ್ಷಕರು ಮತ್ತು ವಿದ್ಯಾರ್ಥಿಗಳು ನಿಕಟ ಸಂಬಂಧ ಹೊಂದಿರುತ್ತಾರೆ. ಇಲ್ಲಿ ಮಗು ಮತ್ತು ಶಿಕ್ಷಕರು ಒಬ್ಬರಿಗೊಬ್ಬರು ನಿಕಟ ಸಂಬಂಧ ಹೊಂದಿ ಶಿಕ್ಷಣದಲ್ಲಿ ಇದು ಮುಂದುವರಿಯುತ್ತೆ ಅನ್ನುವಂಥದ್ದು. ಕೊನೆಯದಾಗಿ ಮಗು ಶಿರ ಕರ ಕೌಶಲ್ಯಗಳನ್ನು ಬೆಳೆಸಿಕೊಳ್ಳುವುದು. ಮಗು ಶಿರದಿಂದ ಕರದವರೆಗೆ ಎಲ್ಲ ಒಂದು ಜ್ಞಾನೇಂದ್ರಿಯಗಳಲ್ಲಿ ಬಳಸುತ್ತೆ ಅನ್ನುವಂಥದ್ದು. ನೆಕ್ಸ್ಟು ನಾಟಕೀಕರಣ ಅನ್ನುವಂಥದ್ದು ಬೋಧನಾ ಪದ್ ಗದ್ಯ ಬೋಧನಾ ಪದ್ಧತಿಯಲ್ಲಿ ಬರುವಂಥದ್ದು ನಾಟಕೀಕರಣ. ಹೆಸರೇ ಹೇಳುತ್ತೆ, ಗದ್ಯ ಬೋಧನೆಯನ್ನು ನಾಟಕ ರೀತಿಯಲ್ಲಿ ಬೋಧಿಸುವುದೇ ನಾಟಕೀಕರಣ ಆಗಿದೆ. ನಾವು ನಾಟಕಗಳ ಮೂಲಕ ನಾವು ಗದ್ಯ ಬೋಧನೆಯನ್ನು ಬೋಧಿಸುವಂಥದ್ದಾಗಿದೆ ಅನ್ನುವಂಥದ್ದು. ನಾಟಕದಲ್ಲಿ ಬರುವಂತಹ ಪಾತ್ರಗಳಾಗಿರ್ಬೋದು, ಸಂಭಾಷಣೆ ಆಗಿರ್ಬೋದು, ಅದನ್ನು ನಾವು ನಾಟಕ ರೂಪದಲ್ಲಿ ಮಗುವಿಗೆ ಕಲಿಸಿದ್ದೇ ಆದರೆ ಅದು ಬೋ ಗದ್ಯ ಬೋಧನೆಯ ಒಂದು ಪ್ರಕಾರ ಆಗುತ್ತೆ ಅನ್ನುವಂಥದ್ದು. ನೋಡಿ, ನಾಟಕದ ನಾಟಕದಲ್ಲಿ ಭಾವಾತ್ಮಕ ಮಾತಿಗೆ ಪುರಸ್ಕಾರ, ಭಾಷಾ ಬೋಧನೆಯಲ್ಲಿಯೂ ಮಾತಿಗೆ ಹೆಚ್ಚು ಆದ್ಯತೆ ಇರುತ್ತದೆ ಅನ್ನುವಂಥದ್ದು. ದೃಶ್ಯ ಕಾವ್ಯದ ನಾಟಕಕ್ಕೆ ಅಭಿನಯವೇ ಜೀವಾಳ. ಅಭಿನಯವು ಮೂರು ಲಕ್ಷಣಗಳನ್ನು ಹೊಂದಿರುತ್ತದೆ. ದೃಶ್ಯ ಕಾವ್ಯ ಅಂದರೆ ನೋಡುವಂಥ ನಾವು ನಾಟಕಕ್ಕೆ ಅಭಿನಯ ಯಾವ ರೀತಿಯಾಗಿ ಮಾಡ್ತಾರೆ ಅದೇ ಜೀವಾಳವಾಗಿರುತ್ತೆ. ಈ ಅಭಿನಯ ಅನ್ನುವಂಥದ್ದು ಮೂರು ರೀತಿಯ ಲಕ್ಷಣಗಳನ್ನು ಒಳಗೊಂಡಿರುತ್ತೆ. ಯಾವುದು ಅಂತಂದರೆ ಮಾತು, ಮುಖಭಾವ ಮತ್ತು ಚಲನವಲನ ಅಂತ ಅನ್ನುವಂಥದ್ದು. ಅಭಿನಯ ಮಾಡುವಂಥ ವ್ಯಕ್ತಿಯ ಮಾತು ಯಾವ ರೀತಿ ಆಗಾಡ್ತಾನೋ ಮತ್ತು ಆತನ ಕೊಡುವಂಥ ಎಕ್ಸ್ಪ್ರೆಷನ್, ಮುಖಭಾವಗಳಾಗಿರ್ಬೋದು ಮತ್ತು ಆತ ಚಲನವಲನ, ಮೂವ್ ಮೂವ್ಮೆಂಟ್ಸ್ ಅಂತೇಳಿ ನಾವು ಕರಿತೀವಿ. ಈ ಮೂರು ಒಂದು ಲಕ್ಷಣಗಳು ದೃಶ್ಯ ಕಾವ್ಯದ ನಾಟಕಕ್ಕೆ ಜೀವಾಳ ಆಗಿದೆ ಅನ್ನುವಂಥದ್ದು. ನೆಕ್ಸ್ಟ್ ಮುಂದುವರೆದು ಮುಖಭಾವ, ಚಲನವಲನ, ಮಾತನ್ನು ಹೊಂದಿಕೊಂಡಿರುತ್ತದೆ. ನಾಟಕವು ಭಾವನೆಗಳ ಅಭಿವ್ಯಕ್ತಿಗೆ, ನವರಸಗಳ ಪ್ರತಿಪಾದನೆಗೆ, ಸಾಹಿತ್ಯಾನಂದಕ್ಕೆ ಮತ್ತು ವಿಷಯಗ್ರಹಣಕ್ಕೆ ಸಾಧನವಾಗುತ್ತದೆ. ನಾಟಕಗಳಿಂದ ಮಕ್ಕಳಿಗೆ ನವರಸಗಳ ಪ್ರತಿಪಾದನೆ ಆಗುತ್ತೆ ಮತ್ತು ಸಾಹಿತ್ಯ ಆನಂದಕ್ಕೆ ಹಾಗೂ ವಿಷಯಗ್ರಹಣಕ್ಕೆ ಇದು ಸಾಧನ ಆಗುತ್ತೆ ಅನ್ನುವಂಥದ್ದು. ನೆಕ್ಸ್ಟು ನಾಟಕೀಕರಣ ಅಧ್ಯಯನ ಮಾಡುವ ಪಾಠಕ್ಕೆ ಸ್ವಾಭಾವಿಕತೆ, ನೈಜತೆಯನ್ನು ರಸಸ್ವಾದನೆಗೆ ಇದು ಸಹಾಯಕಾರಿಯಾಗಿದೆ ಅನ್ನುವಂಥದ್ದು. ನೆಕ್ಸ್ಟ್ ಮುಂದುವರೆದು ನಾಟಕೀಕರಣದ ಹಂತಗಳು ಯಾವ್ಯಾವದಾವ ನೋಡಿ. ಮೊದಲನೇದಾಗಿ ಪೀಠಿಕೆ ಅನ್ನುವಂಥದ್ದು. ನಾಟಕಕ್ಕೆ ಬೇಕಾದಂಥ ಎಲ್ಲ ಪೂರ್ವ ತಯಾರಿಗಳನ್ನು ನಾವಿಲ್ಲಿ ಮಾಡಿಕೊಳ್ಬೇಕಾಗುತ್ತೆ. ಎರಡನೇದಾಗಿ ನಾಟಕದ ಪರಿಚಯ. ಆ ನಾಟಕ ಯಾವ ರೀತಿ ಶಿಕ್ ಯಾವುದೇ ಒಂದು ನಾಟಕವನ್ನು ನಾವು ತರಗತಿಯಲ್ಲಿ ಬೋಧನೆ ಮಾಡ್ತಿದ್ದಾಗ ಆ ನಾಟಕದ ಒಂದು ಪರಿಚಯವನ್ನು ಮಾಡಿಕೊಡ್ಬೇಕಾಗುತ್ತೆ. ಯಾವ ನಾಟಕದ ಹೆಸರೇನು, ಅಲ್ಲಿರುವಂಥ ಅದರಿಂದ ಮೂಡುವಂಥ ಒಂದು ಉದ್ದೇಶ, ಅದರಿಂದ ಇರುವಂಥ ಉದ್ದೇಶಗಳು ಏನು ಅನ್ನುವಂಥದ್ದು ಇಲ್ಲಿ ಪರಿಚಯ ಮಾಡಿಕೊಡ್ಬೇಕಾಗುತ್ತೆ. ಮೂರನೇದಾಗಿ ಪಾತ್ರ ಹಂಚಿಕೆ. ಆ ಪಾತ್ರ ನಾಟಕದಲ್ಲಿ ಬರುವಂಥ ಮುಖ್ಯ ಪಾತ್ರಗಳು ಹಂಚಿಕೆಯನ್ನು ಮಾಡಬೇಕಾಗುತ್ತೆ ಮಕ್ಕಳಿಗೆ ಇಲ್ಲಿ ಒಂದು. ನೆಕ್ಸ್ಟು ನಾ ಪಾತ್ರಗಳಿಗೆ ತಾಲೀಮು ನಡೆಸುವುದು ಅಥವಾ ತರಬೇತಿ ನೀಡುವುದು. ನಾಲ್ಕನೇದಾಗಿ ಹಂತ ಯಾವುದು ಅಂತಂದರೆ ಆ ಪಾತ್ರಗಳ ಹಂಚಿಕೆ ಮಾಡಿದ ಮೇಲೆ ಮಕ್ಕಳಿಗೆ ಆ ತರಬೇತಿಯನ್ನು ಕೊಡುವಂಥದ್ದು, ತಾಲೀಮು ಪ್ರಾಕ್ಟೀಸನ್ನು ಮಾಡಿಸುವುದು ಅನ್ನುವಂಥದ್ದು. ಐದನೇದಾಗಿ ನಾಟಕ ಪ್ರದರ್ಶನ. ಎಲ್ಲ ವಿದ್ಯಾರ್ಥಿಗಳ ಮುಂದೆ ಶಾಲಾ ತರಗತಿಯಲ್ಲಿ ಆ ನಾಟಕವನ್ನು ಪ್ರಸ್ತುತಪಡಿಸಬೇಕಾಗುತ್ತೆ ಅನ್ನುವಂಥದ್ದು. ನೆಕ್ಸ್ಟ್ ಆರನೇದಾಗಿ ನಾಟಕದ ಬಗ್ಗೆ ಪ್ರಶ್ನಿಸುವುದು. ಮಗು ಏನು ಮಾಡುತ್ತೆ, ಪಾತ್ರಧಾರಿಗಳಾಗಿರ್ಬೋದು, ಶಿಕ್ಷಕರಾಗಿರ್ಬೋದು, ಆ ನಾಟಕಕ್ಕೆ ಸಂಬಂಧಪಟ್ಟಂಗೆ ಉಳಿದ ಮಕ್ಕಳಿಗೆ ಪ್ರಶ್ನೆಗಳನ್ನು ಕೇಳುವುದು ಅನ್ನುವಂಥದ್ದು. ಏಳನೇದಾಗಿ ವಿದ್ಯಾರ್ಥಿಗಳಿಂದ ಉತ್ತರ ಹೇಳಿಸುವುದು. ಕೇಳಿದಂತಹ ಪ್ರಶ್ನೆಗಳಿಗೆ ಉಳಿದ ವಿದ್ಯಾರ್ಥಿಗಳು ಆ ನಾಟಕಕ್ಕೆ ಸಂಬಂಧಪಟ್ಟಾಗೆ ಉತ್ತರಗಳನ್ನು ಹೇಳಿಸುವುದು ಅನ್ನುವಂಥದ್ದು ಈ ನಾಟಕೀಕರಣದ ಪ್ರಮುಖ ಹಂತಗಳಾಗಿವೆ ಅನ್ನುವಂಥದ್ದು. ನೆಕ್ಸ್ಟು ಈ ನಾಟಕೀಕರಣದ ಅನುಕೂಲಗಳು ಏನೇನಾಗ್ತವೆ ನೋಡಿ. ಸ್ಮರಣಶಕ್ತಿ ಹೆಚ್ಚಿಸುತ್ತದೆ. ಯಾಕಂತಂದರೆ ಮಗು ದೃಶ್ಯ ಕಾವ್ಯದ ಮೂಲಕ ಕಲಿಯುವುದರಿಂದ ಇಲ್ಲಿ ಮಗುವಿನಲ್ಲಿ ನಾವು ಸ್ಮರಣಶಕ್ತಿ ಹೆಚ್ಚಿಸ್ಬೋದು ಅನ್ನುವಂಥದ್ದು. ಮಾತುಗಾರಿಕೆಯಲ್ಲಿ ಸ್ಪಷ್ಟತೆ, ಶುದ್ಧ ಉಚ್ಚಾರಣೆ, ಶಬ್ದ ಸಂಪತ್ತು ಲಭ್ಯವಾಗುತ್ತದೆ. ಇಲ್ಲಿ ನಾಟಕಗಳಲ್ಲಿ ಮಗು ಅಭಿನಯಿಸುವುದರಿಂದ ಪ್ರತಿಯೊಂದು ಶಬ್ದವೂ ಕೂಡ ಸ್ಪಷ್ಟದಿಂದ ಶುದ್ಧ ಉಚ್ಚಾರಣೆಯ ಮೂಲಕ ಮಗು ಹೇಳುತ್ತೆ ಅನ್ನುವಂಥದ್ದು. ಮೂರನೇದಾಗಿ ಸೃಜನಾತ್ಮಕ ಶಕ್ತಿ ಬೆಳೆಯುತ್ತದೆ. ಮಕ್ಕಳಲ್ಲಿ ನಾವು ಸೃಜನಾತ್ಮಕತೆಯನ್ನು ಬೆಳೆಸಲಿಕ್ಕೆ ಇದು ಸಹಾಯಕಾರಿಯಾಗಿದೆ ಅನ್ನುವಂಥದ್ದು. ನಾಲ್ಕನೇದಾಗಿ ಲವಲವಿಕೆಯನ್ನು ತೃಪ್ತಿ ಮೂಡಿಸುತ್ತದೆ. ಲವಲವಿಕೆಯಿಂದ ತೃಪ್ತಿ ಮೂಡುತ್ತೆ. ಮಗು ಇಲ್ಲಿ ನಾಟಕದಲ್ಲಿ ಭಾಗವಹಿಸುವುದರಿಂದ ಭಾಳಷ್ಟು ಆ್ಯಕ್ಟಿವ್ ಇರುತ್ತೆ. ಇದರಿಂದ ಮಗುವಿನಲ್ಲಿ ತೃಪ್ತಿಯನ್ನು ಇದು ಕೊಡುತ್ತೆ ಅನ್ನುವಂಥದ್ದು. ಐದನೇದಾಗಿ ಸಂಕೋಚ ಮರೆಯಾಗಿ ಹತ್ತು ಜನರ ಮುಂದೆ ಮಾತನಾಡುವ ಧೈರ್ಯ, ಭಾವ ವೈವಿಧ್ಯಗಳ ಅನುಭವ ದೊರಕುತ್ತದೆ. ಮಗು ಶಾಲೆಯಲ್ಲಿ ನಾಟಕಗಳ ಮೂಲಕ ಭಾವಪೂರ್ಣವಾಗಿ ಮಾತನಾಡುವುದರ ಕಲಿತಿದ್ದರಿಂದ ಹತ್ತು ಜನರ ಮುಂದೆ ಹೊರಗಡೆ ಕೂಡ ಇದು ಮಾತನಾಡಲಿಕ್ಕೆ ಧೈರ್ಯವನ್ನು ಕೊಡುತ್ತೆ ಅನ್ನುವಂಥದ್ದು. ನೆಕ್ಸ್ಟು ಇತರರೊಡನೆ ಸೌಹಾರ್ದತೆ, ಹೊಂದಾಣಿಕೆಯಿಂದ ಬಾಳುವ ಸ್ವಭಾವ ಉಂಟಾಗುತ್ತದೆ. ನಾವು ಇತರರ ಜೊತೆಗೆ ಸಹೋದರ ರೀತಿಯಲ್ಲಿ ಇದು ಬಾಳ್ವೆ ಮಾಡಲಿಕ್ಕೆ ಇದು ಸಹಕಾರಿಯಾಗಿದೆ. ನೆಕ್ಸ್ಟ್ ಎಂಟು ಏಳನೇದಾಗಿ ಆಲಿಸುವ ಸಾಮರ್ಥ್ಯ ಮೂಡಿಸುತ್ತದೆ. ನಾಟಕದಲ್ಲಿ ಅಭಿಸ್ ಅಭಿನಯಿಸುವಂತಹ ಪಾತ್ರಧಾರಿಗಳು ಹೇಳುವಂಥ ಮಾತುಗಳು ಉಳಿದ ಮಕ್ಕಳು ಕೇಳುವುದರಿಂದ ಆ ಮಕ್ಕಳಲ್ಲಿ ಆಲಿಸುವಿಕೆ ಕೌಶಲ್ಯ ಇದು ಸಾಮರ್ಥ್ಯ ಮೂಡಿಸುತ್ತದೆ ಅನ್ನುವಂಥದ್ದು. ನೆಕ್ಸ್ಟ್ ಕೊನೆಯದಾಗಿ ಇರುವ ಕೊನೆಯದಾಗಿ ಇರುವಂತಹ ಗದ್ಯ ಬೋಧನೆ ಅಂತ ಯಾವುದಾದ್ರೆ ಅದು ಮೇಲ್ವಿಚಾರಣಾ ಅಂತ ಅನ್ನುವಂಥದ್ದು. ಈ ಮೇಲ್ವಿಚಾರಣಾ ಅಧ್ಯಯನಕ್ಕೆ ಸಂಬಂಧಪಟ್ಟ ಹಾಗೆ ಮ್ಯಾಕ್ಸೆಲ್ ಮತ್ತು ಕಿಲ್ಕರ್ ಎಂಬ ವಿದ್ವಾಂಸರು ಏನು ಹೇಳ್ತಾರೆ ಅಂದರೆ, ಪರಿಣಾಮಕಾರಿಯಾದ ನಿರ್ದೇಶನ ಮತ್ತು ಶಾಂತ ಅಧ್ಯಯನದಲ್ಲಿ ಪ್ರಯೋಗಾಲಯದಲ್ಲಿ ತೊಡಗಿದ ವಿದ್ಯಾರ್ಥಿಗಳ ಚಟುವಟಿಕೆಗಳ ಪ್ರಕ್ರಿಯೆ ಮೇಲ್ವಿಚಾರಣೆಯಾಗಿದೆ ಅನ್ನುವಂಥದ್ದು. ಜೆನ್ನಿಂಗ್ ಮತ್ತು ಜೆನ್ನಿಂಗ್ ಏನು ಹೇಳ್ತಾರೆ ಅಂದರೆ, ಒಂದು ಗುಂಪಿನ ಅಥವಾ ಒಂದು ತರಗತಿ ವಿದ್ಯಾರ್ಥಿಗಳು ತಮ್ಮ ಮೇಜಿನ ಮೇಲೆ ತಾವು ಕೆಲಸ ಮಾಡುತ್ತಿರುವಾಗ ಅದು ಶಿಕ್ಷಕರ ಮೇಲ್ವಿಚಾರಣೆ ಮೇಲೆ ನಡೆಯುತ್ತಿರುವ ಅಧ್ಯಯನ ಆಗಿದೆ. ಹೆಸರೇ ಹೇಳುತ್ತೆ, ಶಿಕ್ಷಕರ ಒಂದು ಮೇಲ್ವಿಚಾರಣೆಯಲ್ಲಿ ಮಕ್ಕಳು ಕೈಗೊಳ್ಳುವ ಒಂದು ಅಧ್ಯಯನವೇ ಮೇಲ್ವಿಚಾರಣೆಯ ಅಧ್ಯಯನ ಆಗಿದೆ ಅನ್ನುವಂಥದ್ದು. ನೆಕ್ಸ್ಟ್ ನೋಡಿ, ಮುಂದಿನ ಅಂಶ ಏನು ಹೇಳುತ್ತೆ ಅಂದರೆ, ವಿಷಯದ ಭಾಗವೊಂದನ್ನು ವಿದ್ಯಾರ್ಥಿಗಳು ಸ್ವತಃ ತಾವೇ ಅಧ್ಯಯನ ಮಾಡಿ ಗ್ರಹಿಸಬೇಕಾಗಿರುವ ಅಂಶಗಳಿಗೆ ಸಂಬಂಧಿಸಿದ ಪ್ರಶ್ನೆಗಳಿಗೆ ತಾವೇ ಉತ್ತರಿಸಿಕೊಳ್ಳುವುದು ಮೇಲ್ವಿಚಾರಣಾ ಅಧ್ಯಯನ. ಯಾವುದಾದ್ರೂ ಒಂದು ವಿಷಯವನ್ನು ಆಯ್ಕೆ ಮಾಡಿಕೊಂಡು ಅಲ್ಲಿರುವಂತಹ ಪ್ರಶ್ನೆಗಳಿಗೆ ಉತ್ತರಿಸುವಾಗ ತಾವೇ ಸ್ವತಃ ಅಧ್ಯಯನ ಮಾಡಬೇಕಾಗುತ್ತೆ. ಇದು ಶಿಕ್ಷಕರ ಒಂದು ಮಾರ್ಗದರ್ಶನದಲ್ಲಿ ಅಥವಾ ಮೇಲ್ವಿಚಾರಣೆಯಲ್ಲಿ ಅನ್ನುವಂಥದ್ದು. ಇದು ವಿದ್ಯಾರ್ಥಿ ಕೇಂದ್ರಿತವಾದ ವಿಧಾನವಾಗಿದೆ. ಮೇಲ್ವಿಚಾರಣೆ ಅಧ್ಯಯನ ವಿದ್ಯಾರ್ಥಿ ಕೇಂದ್ರಿತವಾಗಿರುವಂಥದ್ದು. ಶಿಕ್ಷಕರ ವಿದ್ಯಾರ್ಥಿಗಳು ಏನು ಓದಬೇಕು, ಎಷ್ಟು ಗ್ರಹಿಸಬೇಕು, ಯಾವ ಯಾವ ಇತರ ಹೊತ್ತಿಗೆಗಳನ್ನು ಸಂಗ್ರಹಿಸಬೇಕು, ಹೇಗೆ ಸಂಗ್ರಹಿಸಬೇಕು ಎಂಬ ಟಿಪ್ಪಣಿ ಮಾಡಿಕೊಳ್ಳಬೇಕು. ಶಿಕ್ಷಕರು ಏನು ಮಾಡಬೇಕು ಮತ್ತು ವಿದ್ಯಾರ್ಥಿಗಳು ಅಂದರೆ ವಿಷಯಕ್ಕೆ ಸಂಬಂಧಪಟ್ಟಾಗೆ ಯಾವ ರೀತಿಯಾಗಿ ಓದಬೇಕು ಅನ್ನುವಂಥದ್ದು ಮೇಲ್ವಿಚಾರಣೆ ಮಾಡ್ತಾರೆ ಮತ್ತು ಯಾವ್ಯಾವ ಪುಸ್ತಕಗಳನ್ನು ಸಂಗ್ರಹಿಸಬೇಕು ಅನ್ನುವಂಥದ್ದು ಕೂಡ ಇಲ್ಲಿ ಹೇಳ್ತಾರೆ ಅನ್ನುವಂಥದ್ದು. ನೆಕ್ಸ್ಟು, ಶಿಕ್ಷಕರು ಅಧ್ಯಯನದ ಪಾಠವನ್ನು ವಿವಿಧ ಉಪಘಟಕಗಳಿಗೆ ವಿಂಗಡಿಸಿ ಆ ಭಾಗಗಳನ್ನು ಹಂತ ಹಂತವಾಗಿ ಓದಲು ವಿದ್ಯಾರ್ಥಿಗಳಿಗೆ ನೆರವು ನೀಡಬೇಕು. ಮೇಲ್ವಿಚಾರಣೆಯಲ್ಲಿ ಆ ಪಾಠವನ್ನು ವಿವಿಧ ಹಂತಗಳಲ್ಲಿ ವಿಂಗಡಿಸಿ ಆ ಮಗ ಅದನ್ನು ಮಕ್ಕಳಿಗೆ ಓದಲಿಕ್ಕೆ ಕೊಡಬೇಕು ಅನ್ನುವಂಥದ್ದಾಗಿದೆ. ನೆಕ್ಸ್ಟು, ಈ ಮೇಲ್ವಿಚಾರಣೆ ವಿಧಾನದ ಅನುಕೂಲಗಳು ಯಾವ್ಯಾವ ಅದಾವ ನೋಡಿ. ವಿಷಯದ ಆಳವಾದ ಜ್ಞಾನ ಉಂಟಾಗುತ್ತೆ. ಮಗುವೇ ಸ್ವತಃವಾಗಿ ಕಲಿಯುವುದರಿಂದ ಮಕ್ಕಳಲ್ಲಿ ಜ್ಞಾನವನ್ನು ಇದು ಉಂಟು ಮಾಡುತ್ತೆ ಅನ್ನುವಂಥದ್ದು. ಇಲ್ಲಿ ನೆಕ್ಸ್ಟು ವಾಚನ ಶಕ್ತಿ ಮೂಡುತ್ತೆ. ಮಗುವಿನಲ್ಲಿ ಮಾತುಗಾರಿಕೆ ಓದುವಂಥ ಕೌಶಲ್ಯ ಕೂಡ ಇದು ಬೆಳೆಸುತ್ತದೆ. ನೆಕ್ಸ್ಟ್ ಸಮಯದ ಸದುಪಯೋಗ ಆಗುತ್ತೆ. ಮಗು ಸ್ವತಃ ಕಲಿಯುವುದರಿಂದ ಇಲ್ಲಿ ಸಮಯದ ಒಂದು ಸದುಪಯೋಗ ಆಗುತ್ತೆ ಅಥವಾ ಉಳಿತಾಯ ಆಗುತ್ತೆ ಅನ್ನುವಂಥದ್ದು. ನಾಲ್ಕನೇದಾಗಿ ಸ್ವಾವಲಂಬನೆ ಮತ್ತು ವೈಚಾರಿಕ ಶಕ್ತಿ ಬೆಳೆಯುತ್ತದೆ. ಮಕ್ಕಳಲ್ಲಿ ಸ್ವಾವಲಂಬನೆ ಹಾಗೂ ವೈಚಾರಿಕ ಶಕ್ತಿ ಇದು ಬೆಳೆಸಲಿಕ್ಕೆ ಸಹಾಯಕಾರಿಯಾಗಿದೆ. ಐದನೇದಾಗಿ ಇದೊಂದು ವಿದ್ಯಾರ್ಥಿ ಕೇಂದ್ರಿತವಾದ ವಿಧಾನವಾಗಿದೆ. ಆರನೇದಾಗಿ ಮಕ್ಕಳಲ್ಲಿ ಯೋಚನಾ ಶಕ್ತಿ, ಸ್ಮರಣ ಶಕ್ತಿ ಹೆಚ್ಚಿಸುತ್ತದೆ. ಈ ಪ ಮೇಲ್ವಿಚಾರಣಾ ವಿಧಾನದಲ್ಲಿ ಮಕ್ಕಳ ಒಂದು ಯೋಚನಾ ಶಕ್ತಿ ಮತ್ತು ಸ್ಮರಣ ಶಕ್ತಿ ಹೆಚ್ಚಿಸಲಿಕ್ಕೆ ಇದು ಸಹಕಾರಿಯಾಗಿದೆ ಅನ್ನುವಂಥದ್ದು. ಏಳನೇದಾಗಿ ಮಕ್ಕಳಲ್ಲಿ ಜ್ಞಾನ ಭಂಡಾರ ಅಧಿಕಗೊಳ್ಳಲು ಸಹಾಯಕಾರಿಯಾಗಿದೆ. ಮಕ್ಕಳಲ್ಲಿರುವಂಥ ಒಂದು ಜ್ಞಾನ ಭಂಡಾರಕ್ಕೆ ಇದು ಸಹಾಯ ಮಾಡುತ್ತೆ ಅನ್ನುವಂಥದ್ದು. ನನ್ನ ಈ ವಿಡಿಯೋಗಳು ನಿಮಗೆ ಇಷ್ಟವಾದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಮುಂದಿನ ಪಾಠದಲ್ಲಿ ಸಿಗೋಣ. ಧನ್ಯವಾದಗಳು.